ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತ ಕೊಡಿಸುವ ಮೂಲಕ ನೂತನ ಸಂಸದರನ್ನಾಗಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ ಎಂದು ಮಾಜಿ ಶಾಸಕ ಆರ್ ನರೇಂದ್ರ ತಿಳಿಸಿದರು. ಹನೂರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಜುಲೈ 10ರಂದು ಚಾಮರಾಜನಗರದಲ್ಲಿ ಹಮ್ಮಿಕೊಂಡಿರುವ ಕೃತಜ್ಞತಾ ಸಭೆ ಸಂಬಂಧ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಜುಲೈ 10ರಂದು ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳಿಗೆ ಕೃತಜ್ಞತಾ ಸಭೆ ಏರ್ಪಡಿಸಲಾಗಿದ್ದು, ಈ ಸಭೆಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಸಿಎಚ್ ಮಹದೇವಪ್ಪ, ಗೃಹ ಸಚಿವ ಪರಮೇಶ್ವರ್, ಸಂಸದರಾದ ಸುನಿಲ್ ಬೋಸ್ ಹಾಗೂ ವಿವಿಧ ಇಲಾಖೆಗಳ ಸಚಿವರು, ಸ್ಥಳೀಯ ಶಾಸಕರುಗಳು ಭಾಗವಹಿಸಲಿದ್ದು, ನಮ್ಮ ಕ್ಷೇತ್ರದಿಂದ ಸುಮಾರು 3000ಕ್ಕೂ ಹೆಚ್ಚು ಕಾರ್ಯಕರ್ತರು, ಮುಖಂಡರು ಈ ಸಭೆಗೆ ಹೋಗಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಈಶ್ವರ್, ಚಾಮುಲ್ ನಿರ್ದೇಶಕ ಶಾಹುಲ್ ಅಹಮದ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ಸಿದ್ದರಾಜು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಮತ್ತೆ ರಸ್ತೆಗಳು ಎಲ್ಲವೂ ಕೂಡ ಹದಗೆಟ್ಟಿರ್ತಕ್ಕಂಥದ್ದು ಗೊತ್ತು. ಆದ್ರೆ ಒಂದು ವರ್ಷ ಕಾಲಾವಕಾಶ ಆಯ್ತು, ಇನ್ನೂ ಕೂಡ ಯಾರು ಕೂಡ ಅದರ ಬಗ್ಗೆ ಗಮನ ಹರಿಸಿಲ್ಲ ಅಂತಕ್ಕಂಥ ವಿಚಾರನೂ ಕೂಡ ತಮಗೆ ಗೊತ್ತಿದೆ. ಹಾಗಾಗಿ ನಾವು ಸುಮ್ಮನೆ ಹತ್ರ ಕೂತ್ಕೊಂಡ್ರೆ ತೊಂದರೆ ಆಗ್ತಕ್ಕಂಥದ್ದು ನಮ್ಮ ಜನಗಳಿಗೆಲ್ಲರಿಗೂ ತೊಂದರೆ ಆಗ್ತದೆ. ಹಾಗಾಗಿ ಆ ರಸ್ತೆಗಳ ಬಗ್ಗೆನೂ ಕೂಡ ಸ್ವಲ್ಪ ಗಮನ ಹರಿಸಿ ಅಂತ ಹೇಳಿ ನಾನು ಮಾದೇವಪ್ಪನವ್ರ ಜೊತೆ ಮಾತಾಡಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಮತ್ತೆ ವೆಂಕಟೇಶ್ವರ ನಮ್ಮ ಉಸ್ತುವಾರಿ ಸಚಿವರು ಕೂಡ ಹೇಳಿದ್ದೀನಿ. ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ಮಾತಾಡಿ ಸ್ವಲ್ಪ ಹೆಚ್ಚಿನ ಅನುದಾನಗಳನ್ನು ಒದಗಿಸಿ ನಮ್ಮ ಕ್ಷೇತ್ರದ ರಸ್ತೆಗಳು ಜೊತೆಗೆ ನಮಗೊಂದು 200 ಬೆಡೆಡ್ ಹಾಸ್ಪಿಟಲ್ ಆಗಲೇಬೇಕು. ನಾವು ಬಹಳ ದಿವಸದಿಂದ ಒತ್ತಾಯ ಮಾಡ್ತಾ ಇದ್ವಿ. ಈ ಸಲ ಅನುಕೂಲ ಆಗಿದ್ರೆ ಖಂಡಿತವಾಗಿ ನಮ್ಗೆ ಆಗ್ತಾ ಇತ್ತು. ಇವಾಗ ನಮ್ಗೆ ಆಗ್ಬೇಕಾಗಿರೋದು 40 ಕೋಟಿ ರೂಪಾಯಿ ಇವಾಗ ಯಳಂದೂರು ಕೊಟ್ಟಾಯ್ತು. ಯಳಂದೂರಲ್ಲಿ ಈಗ ಆಲ್ರೆಡಿ ಮುರಳಿನಲ್ಲಿ ಒಂದಿದೆ, ಅದ್ರಲ್ಲಿ ಇನ್ನೊಂದು ಹಾಸ್ಪಿಟಲ್ ಯಳಂದೂರಿಗೆ ಹೋಯ್ತು. ಹಾಗಾಗಿ ನಮ್ಗೆ ಅನ್ಯಾಯ ಆಗ್ತಾ ಇದೆ. ನಮ್ಮ ಕ್ಷೇತ್ರ ಬಹಳ ಹಿಂದುಳಿದಂತ ಪ್ರದೇಶ, ಹಳ್ಳಿಗಾಡಿನ ಪ್ರದೇಶ, ದೂರದಲ್ಲಿ ಜನ ಇದ್ದಾರೆ. ಆದ್ರೆ ಒಂದು ಚಾಮರಾಜನಗರ ಮೈಸೂರಿಗೆ ಹೋಗ್ಬೇಕಾದ್ರೆ ತೊಂದರೆ ಆಗ್ತದೆ. ಹಾಗಾಗಿ ಒಂದು 200 ಬೆಡ್ ಹಾಸ್ಪಿಟಲ್ನ ನೀವು ಮಾಡಿಸ್ಕೊಳ್ಳೇಬೇಕು ಅಂತಕ್ಕಂಥ ಮಾತು ಕೂಡ ಅವ್ರಿಗೆ ಹೇಳಿದ್ದೀನಿ ಮಾದೇವಪ್ಪರಿಗೆ. ಆಯ್ತು, ಇದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಅಂತಕ್ಕಂಥದ್ದು ಹೇಳಿದ್ರು. ಇನ್ನು ಮುಖ್ಯವಾಗಿ ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಲ್ಪಿಸ್ತಕ್ಕಂಥದ್ದು, ಜೊತೆಗೆ ವಿದ್ಯುತ್ ಶಕ್ತಿ ಕೊಡ್ತಕ್ಕಂಥದ್ದು. ಯಾಕಂದ್ರೆ ನಮ್ಗೆ ಇನ್ನೂ ಕೂಡ ಐದಾರು ಗ್ರಾಮಗಳಿಗೆ ಅಲ್ಲಿ ವಿದ್ಯುತ್ ಶಕ್ತಿ ಕೊಡಕ್ಕಾಗಿಲ್ಲ. ಆದ್ರೆ ಒಂದು ಎರಡು ಮೂರು ಗ್ರಾಮಕ್ಕೆ ಈಗಲೂ ಕೊಡಕ್ ಆಗ್ತಾ ಇರೋ ಗೊತ್ತಿಲ್ಲ. ಉಳಿದೆಲ್ಲವೂ ಕೂಡ ಗ್ರಾಮಗಳಿಗೆ ಸುಮಾರು 62 ಕೋಟಿ ರೂಪಾಯಿನಲ್ಲಿ ಅಂದಾಜು ಪಟ್ಟಿ ಮಾಡಿ ಇವತ್ತು ಅಲ್ಲಿಗೆಲ್ಲ ಕರೆಂಟ್ ಕೊಡಬೇಕು ಅಂತಕ್ಕಂಥ ತೀರ್ಮಾನ ತಗೊಂಡಿದ್ದಾರೆ. ಕ್ಯಾಬಿನೆಟ್ ಕೂಡ ಸರ್ವೆ ಇದೆ. ಅವರ ಹೊರಗಡೆ ಇರೋದ್ರಿಂದ ದಟ್ಟಾರಣ್ಯದಲ್ಲಿ ಯಾವುದೇ ಸೌಕರ್ಯ ಮಾಡೋಕ್ಕಾಗಲ್ಲ. ಅದಕ್ಕೆ ಹೊರಗಡೆ ಜಾಗ ಕೊಟ್ಟರೆ ಬರ್ತೀವಿ ಅಂತ ಹೇಳಿದಾರೆ ಅವರು. ಅದಕ್ಕೆ ಅವ್ರಿಗೆ ಬೇರೆ ಕಡೆ ಜಾಗ ಕೊಡಿಸಿ ಅವ್ರನ್ನ ಸ್ಥಳಾಂತರ ಮಾಡೋದ್ರ ಬಗ್ಗೆ ಕೂಡ ಸರ್ಕಾರದಲ್ಲಿ ನಡೀತಾ ಇದೆ. ಮತ್ತೆ ನಮ್ಮ ಅನೇಕ ಜಮೀನುಗಳ ಸಮಸ್ಯೆ ಇದೆ. ಈಗ ಊಗ್ಯ ಗ್ರಾಮದಲ್ಲಿ ಕೂಡ ಒಂದೇ ಸರ್ವೆ ನಂಬರ್ ಸುಮಾರು 3,500-2,000 ಎಕರೆ ಇದೆ. ಆದ್ರೆ ಯಾರು ಏನು ಅಂತಕ್ಕಂಥದ್ದು ಗೊತ್ತಿಲ್ಲ. ಹಿಂದೆ ಎಲ್ಲ ಮಾರಾಟ ಮಾಡ್ಬಿಟ್ಟಿದ್ದಾರೆ. ಆದ್ರೆ ನಮ್ಗೆ ಯಾವ್ದು ಸೇರುತ್ತೆ, ನಮ್ಗೆ ಯಾವ್ದು ಬರುತ್ತೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಅದೇ ರೀತಿ ನಾಗನಗರ.